ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಚಕ್ರಾಸನ ಸಿರೀಸ್ನ ಡೇ ತ್ರೀ. ಇವತ್ತು ನಾವು ಸಂಪೂರ್ಣವಾಗಿ ನಮ್ಮ ಶೋಲ್ಡರ್ ಮೊಬಿಲಿಟಿ ಮೇಲೆ ವರ್ಕ್ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಚಕ್ರಾಸನನ ಅಭ್ಯಾಸ ಮಾಡುವಾಗ ನಿಮ್ಮ ಭುಜಗಳು ಹೊರಮುಖವಾಗಿ ಟರ್ನ್ ಆಗ್ತಾ ಇರುತ್ತೆ. ಅಂದರೆ ನಿಮ್ಮ ಭುಜಗಳು ಸರಾಗವಾಗಿ ಮೂವ್ ಮಾಡುವಂತೆ ಕೆಲವೊಂದು ಆಸನಗಳನ್ನು ಹಾಗೂ ವಾರ್ಮಪ್ಗಳನ್ನು ನಾವಿವತ್ತು ಅಭ್ಯಾಸ ಮಾಡೋಣ. ಸೊ ಮೊದಲನೇದಾಗಿ ನಿಮ್ಮ ಎರಡು ಕೈಗಳನ್ನು ಈ ಥರ ತಗೊಂಬರ್ಬೇಕು. ಅಂದರೆ ಮೊಣಕೈಯನ್ನು ಬೆಂಡ್ ಮಾಡ್ತಾ ನೈಂಟಿ ಡಿಗ್ರಿ ತೊಂಬತ್ತು ಡಿಗ್ರಿಯಲ್ಲಿ ಇರಬೇಕು. ಕೈಯನ್ನು ನೀವು ಕೆಳಗಿನೂ ಆಗೋ ಹಾಗಿಲ್ಲ, ಇನ್ನು ಮೇಲ್ಗಡೆ ಪುಷ್ ಮಾಡೋ ಹಾಗಿಲ್ಲ. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ತಾ ಎರಡು ಕೈಗಳನ್ನು ಒಳಗೆ ಈ ಥರ ಪುಷ್ ಮಾಡಬೇಕು. ಉಸಿರನ್ನು ಹೊರಗೆ ಬಿಡ್ತಾ ಬೆನ್ನನ್ನು ರೌಂಡ್ ಮಾಡಿಕೊಂಡು ನಿಮ್ಮ ಎರಡು ಮೊಣಕೈಗಳು ಈ ಥರ ಜೊತೆಗೆ ಬರುವಂತೆ ನೋಡಬೇಕು. ನೀವು ಸೈಡಿಂದ ನೋಡಿದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಉಸಿರನ್ನು ಒಳಗೆ ತಗೊಳ್ತಾ ಒಳಮುಖವಾಗಿ ಸ್ಟ್ರೆಚ್ ಮಾಡಿ, ಉಸಿರನ್ನು ಹೊರಗೆ ಬಿಡ್ತಾ ಹೊರಮುಖವಾಗಿ ಸ್ಟ್ರೆಚ್ ಮಾಡಬೇಕು. ಇದನ್ನು ಮೂರು ಸಲ ಅಭ್ಯಾಸ ಮಾಡೋಣ. ಒಂದು, ಎರಡು, ಮೂರು. ಇಷ್ಟಾದಮೇಲೆ ಈಗ ನಮ್ಮ ಮುಂದಿನ ಮೂವ್ಮೆಂಟ್. ಪುನಃ ಮತ್ತೆ ಕೈಯನ್ನು ಇಲ್ಲಿ ಇಟ್ಕೊಂಡು ನೀವು ಉಸಿರನ್ನ ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ಒಂದು ಕೈ ಮಾತ್ರ ಹೀಗೆ ಕೆಳಮುಖವಾಗಿ ಹೋಗುತ್ತೆ, ಒಂದು ಕೈ ಇಲ್ಲೇ ಇರುತ್ತೆ. ಉಸಿರನ್ನು ಬಿಡೋ ಸಮಯದಲ್ಲಿ ಇದನ್ನು ನೀವು ಆಪೋಸಿಟ್ ಸೈಡಲ್ಲಿ ಸ್ಟ್ರೆಚ್ ಮಾಡಬೇಕು. ಅಂದರೆ ಕೆಳಗಿದ್ದ ಕೈ ಮೇಲೆ ಹೋಗುವಾಗ ಮೇಲೆ ಇದ್ದ ಕೈ ಕೆಳಗೆ ಬರುತ್ತೆ. ಒಮ್ಮೆ ನೋಡ್ಕೊಳ್ಳಿ. ಇನ್ಹೇಲ್, ಎಕ್ಸ್ಹೇಲ್. ಉಸಿರನ್ನು ತಗೊಳ್ತಾ ಒಂದು ಕಡೆ ಸ್ಟ್ರೆಚ್ ಮಾಡಬೇಕು, ಉಸಿರನ್ನು ಬಿಡ್ತಾ ಇನ್ನೊಂದು ಕಡೆ ಸ್ಟ್ರೆಚ್ ಮಾಡಬೇಕು. ಇದನ್ನು ಇನ್ನೂ ಎರಡು ಸಲ ಅಭ್ಯಾಸ ಮಾಡೋಣ. ಇಲ್ಲಿಂದ ಮುಂದಕ್ಕೆ ನಾವು ಅಭ್ಯಾಸ ಮಾಡ್ತಿರೋದು ಪೂರ್ವೋತ್ತಾನಾಸನ. ಇಲ್ಲಿ ನೀವು ಮಂಡಿಯನ್ನು ಬೆಂಡ್ ಮಾಡಿಕೊಂಡು ಕೈಯನ್ನು ಅಂಗೈಯನ್ನು ಹೊರಮುಖವಾಗಿ ಇಟ್ಕೊಳ್ಳಿ. ಸಾರಿ, ಹೊರಮುಖ ಅಂದರೆ ಹೀಗಿರುತ್ತೆ, ಇದು ಒಳಮುಖವಾಗಿ ನಾವು ಇಟ್ಕೊಂಡಿದ್ದೇವೆ. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ದೇಹವನ್ನು ಆದಷ್ಟು ಮೇಲೆಗೆ ಈ ಥರ ಎತ್ತಬೇಕು. ನಿಮ್ಮ ಮಂಡಿ ಮತ್ತು ನಿಮ್ಮ ಭುಜಗಳು ಒಂದೇ ನೆಲೆಯಲ್ಲಿ ಬರೋ ಥರ ನೀವು ನೋಡ್ಕೊಳ್ಳಿ. ಉಸಿರನ್ನು ಹೊರಗೆ ಬಿಡ್ತಾ ನೀವು ಹಿಪ್ಪನ್ನು ಕೆಳಗಿಡ್ಬೋದು. ಇದನ್ನು ನಾವು ಐದು ಸಲ ಅಭ್ಯಾಸ ಮಾಡಬೇಕು. ಸೊ ನೀವು ಆದಷ್ಟು ಮೇಲೆ ಸ್ಟ್ರೆಚ್ ಮಾಡೋಕ್ಕೆ ನೋಡಿ. ನಿಮ್ಮಿಂದ ಸಾಧ್ಯ ಆಗದಿದ್ದರೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತ್ರ ಬೆನ್ನನ್ನು ಮೇಲೆ ಎತ್ತಬೇಕು. ಈಗ ಹಿಪ್ಪನ್ನು ಲಿಫ್ಟ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಕೆಳಗೆ. ಎರಡು, ಮೂರು, ನಾಲ್ಕು, ಐದು, ಇಲ್ಲಿಂದ ಸ್ವಲ್ಪ ನಾವು ನಮ್ಮ ಭುಜಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಎರಡು ಮೂರು ಆಸನಗಳನ್ನು ನಾವು ಬ್ಯಾಕ್ ಟು ಬ್ಯಾಕ್ ಮಾಡಿದಾಗ ಆಬ್ವಿಯಸ್ಲಿ ಖಂಡಿತವಾಗಿಯೂ ನಿಮ್ಮ ಶೋಲ್ಡರ್ಸ್ಗಳು, ನಿಮ್ಮ ಭುಜಗಳು ಸ್ವಲ್ಪ ಟಯರ್ಡ್ ಆಗಿರುತ್ತೆ. ಸೊ ಹಾಗಾಗಿ ಭುಜಗಳಿಗೆ ಮಾತ್ರ ಸ್ವಲ್ಪ ಸ್ಟ್ರೆಚ್ ಕೊಟ್ಟು ರಿಲ್ಯಾಕ್ಸ್ ಮಾಡುವಂತೆ ನಾವು ಮೂವ್ಮೆಂಟನ್ನು ಮಾಡೋಣ. ಹೀಗೆ ಕೈಯನ್ನು ನೀವು ಮಂಡಿ ಮೇಲೆ ಇಟ್ಕೊಂಡು ಆದಷ್ಟು ನೀವು ಭುಜಗಳನ್ನು ಮಾತ್ರ ಒಂದು ದಿಕ್ಕಿನಲ್ಲಿ ಈ ಥರ ಟರ್ನ್ ಮಾಡಬೇಕು. ಎಷ್ಟು ನಿಧಾನವಾಗಿ ನೀವು ಟರ್ನ್ ಮಾಡ್ತೀರೋ ಅಷ್ಟು ನಿಧಾನವಾಗಿ ನೀವು ಇದನ್ನು ಮೂವ್ ಮಾಡಿ. ಇದನ್ನು ಇನ್ನು ಆಪೋಸಿಟ್ ಸೈಡಲ್ಲಿ ಸ್ಟ್ರೆಚ್ ಕೊಡೋಣ. ಇಷ್ಟಾದಮೇಲೆ ಇನ್ನು ಮುಂದಕ್ಕೆ ಹೀಗೆ ನಾವು ನಿನ್ನೆ ಕೂಡ ಇದೇ ಅಭ್ಯಾಸವನ್ನು ಮಾಡಿದ್ವಿ. ನಿಮ್ಮ ಮಂಡಿ ಮತ್ತು ನಿಮ್ಮ ಹಿಪ್ ಎರಡು ಒಂದೇ ನಲ್ಲಿ ಇಟ್ಕೊಂಡು ಕೈಗಳನ್ನು ಮಾತ್ರ ಸ್ಟ್ರೆಚ್ ಮಾಡ್ತಾ ಎದೆಯನ್ನು ಫ್ಲೋರ್ ಮೇಲೆ ಇಡಬೇಕು. ಇಷ್ಟಾದ ಮೇಲೆ ನಿಮ್ಮ ಬಲಗೈ ಇಲ್ಲೇ ಇರುತ್ತೆ, ನಿಮ್ಮ ಎಡಗೈ ಬಲಗೈ ಕೆಳಗಿಂದ ಹೀಗೆ ಹೋಗುತ್ತೆ. ಇದು ನಿಮ್ಮ ಶೋಲ್ಡರ್ಸ್ಗಳನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿಕ್ಕೂ ಹೆಲ್ಪ್ ಮಾಡುತ್ತೆ ಮತ್ತು ಸಾಮಾನ್ಯವಾಗಿ ಒಂದು ಮಟ್ಟಕ್ಕೆ ಸ್ಟ್ರೆಚನ್ನು ಕೊಡುತ್ತೆ. ಇಲ್ಲಿ ಫೈವ್ ಕೌಂಟ್ಸ್ ಹೋಲ್ಡ್ ಮಾಡೋಣ. ಐದು, ನಾಲ್ಕು, ಮೂರು, ಎರಡು ಮತ್ತು ಒಂದು. ಮಧ್ಯಕ್ಕೆ ಬಂದು ಇದೇ ಅಭ್ಯಾಸನ ನಾವು ಆಪೋಸಿಟ್ ಸೈಡಲ್ಲಿ ಕೂಡ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿಂದ ನಮ್ಮ ಶೋಲ್ಡರ್ಸ್ಗಳನ್ನ ಮಾತ್ರ ನಾವು ಸ್ಟ್ರೆಚ್ ಮಾಡೋಣ. ಉಸಿರಿನ ಒಳಗೆ ತಗೊಳ್ತಾ ನಿಮ್ಮ ಭುಜಗಳನ್ನು ನೆಲಕ್ಕೆ ಈ ಥರ ಸ್ಟ್ರೆಚ್ ಮಾಡಿ, ಉಸಿರಿನ ಒಳಗೆ ತಗೊಳ್ತಾ ಮೇಲಕ್ಕೆ. ಇದನ್ನು ಐದು ಸಲ ಅಭ್ಯಾಸ ಮಾಡೋಣ. ಆದಷ್ಟು ನೀವು ಶೋಲ್ಡರ್ಸನ್ನು ಪ್ರೆಸ್ ಮಾಡಿ. ಎರಡು, ಮೂರು, ನಾಲ್ಕು, ಐದು. ಈಗ ಕೊನೆಯದಾಗಿ ಒಂದು ತುಂಬಾ ಇಂಪಾರ್ಟೆಂಟ್ ಮುಖ್ಯವಾದ ಸ್ಟ್ರೆಚ್. ಈಗ ನಾವು ಗರುಡಾಸನನ ಅಭ್ಯಾಸ ಮಾಡುವಾಗ ನಮ್ಮ ಕಾಲನ್ನು ಮತ್ತು ನಮ್ಮ ಕೈಯನ್ನು ಎರಡನ್ನು ನಾವು ಟ್ವಿಸ್ಟ್ ಮಾಡ್ತೀವಿ. ಇಲ್ಲಿ ನಮಗೆ ಮಾಡಲಿಕ್ಕಿರೋದು ಭುಜಗಳನ್ನು ಮಾತ್ರ ಸ್ಟ್ರೆಂತ್ ಮಾಡಲಿಕ್ಕೆ, ಫ್ಲೆಕ್ಸಿಬಲ್ ಮಾಡಲಿಕ್ಕೆ. ಹಾಗಾಗಿ ನಾವು ಕಾಲುಗಳನ್ನು ಯೂಸ್ ಮಾಡದೆ ಬರೀ ಕೈಗಳಿಂದ ಅರ್ಧ ಗರುಡಾಸನವನ್ನು ಮಾತ್ರ ಅಭ್ಯಾಸ ಮಾಡೋಣ. ಒಂದು ಕೈಯನ್ನು ಈ ಥರ ಮುಂದೆ ಇಟ್ಕೊಳ್ಳಿ. ಅಂದರೆ ನೀವು ಎಡಗೈಯನ್ನು ಮುಂದೆ ಇಟ್ಕೊಂಡಿದ್ದೀರ ಅಂತ ಹೇಳಿದರೆ ಬಲಗೈಯನ್ನು ಕೆಳಗಿಂದ ತಗೊಂಡು ಹೋಗಿ ಈ ಥರ ರೌಂಡ್ ಮಾಡ್ಕೊಳ್ಬೇಕು.
ಇನ್ನೊಂದು ಸಲ ನಿಮ್ಮ ಎಡಗೈ ಅಲ್ಲೇ ಇದೆ, ಬಲಗೈಯನ್ನು ಕಿ ಕೆಳಗಿನ ತಗೊಂಡು ಹೋಗಿ ಒಂದಕ್ಕೊಂದು ಸುತ್ತುವರಿಸ್ಕೊಳ್ಬೇಕು. ಇಷ್ಟು ಮಾಡಿ ಆದಮೇಲೆ ನಿಮ್ಮ ಕೈಯನ್ನು ಆದಷ್ಟು ಮೇಲೆಗೆ ಸ್ಟ್ರೆಚ್ ಮಾಡಿ. ಇಲ್ಲಿ ಹೋಲ್ಡ್ ಮಾಡಿ. ಐದು, ನಾಲ್ಕು, ಮೂರು, ಎರಡು, ಒಂದು. ಉಸಿರನ್ನು ಹೊರಗೆ ಬಿಡ್ತಾ ನೀವು ಕೈಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಬೋದು. ಇದೇ ಅಭ್ಯಾಸವನ್ನು ನಾವು ಬಲಗೈಯಲ್ಲೂ ಅಭ್ಯಾಸ ಮಾಡೋಣ. ಬಲಗೈ ಮುಂದೆ ಇದೆ, ಎಡಗೈ ಕೆಳಗಿಂದ ಹೋಗ್ತಾ ಈ ಥರ ಸುತ್ತುವರಿಸ್ಕೊಂಡು ನಿಮ್ಮ ಕೈಯನ್ನು ಆದಷ್ಟು ಮೇಲೆಗೆ ಸ್ಟ್ರೆಚ್ ಮಾಡಿ. ಐದು, ನಾಲ್ಕು, ಮೂರು, ಎರಡು ಮತ್ತು ಒಂದು. ಈಗ ಇದನ್ನು ನಾವು ಈಗ ಎಷ್ಟು ಅಭ್ಯಾಸ ಮಾಡಿದ್ದೀವಿ, ಎಂಟರಿಂದ ಹತ್ತು ನಿಮಿಷ. ಇದನ್ನು ನೀವು ಎರಡು ಸೆಟ್ ರಿಪೀಟಾಗಿ ಅಭ್ಯಾಸ ಮಾಡಿದ್ದೀರಂದರೆ ನಿಮ್ಮ ಶೋಲ್ಡರ್ಗಳು ಕಂಪ್ಲೀಟಾಗಿ ಸ್ಟ್ರೆಚ್ ಆಗಿ ಹೋಗುತ್ತೆ. ಒಂದು ಸಲ ಮಾಡಿದ್ರೇ ಸಾಕು, ನಿಮಗೆ ಸಾಲದೇ ಇದ್ದರೆ ನೀವು ಎರಡು ಸಲ ಇದನ್ನು ರಿಪೀಟ್ ಮಾಡ್ಬೋದು. ಸೊ ಇವತ್ತು ನಾವು ಶೋಲ್ಡರ್ಸ್ಗಳನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡಿದ್ದೀವಿ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. Thank you so much.